ಅತ್ತೆ ಮನಸ್ಸಿನ ಬಾಗಿಲು. ಹಳ್ಳಿ ತುದಿಯಲ್ಲಿದ್ದ ಚಿಕ್ಕ ಮನೆ. ಆ ಮನೆಯಲ್ಲಿ ವಾಸವಾಗಿದ್ದವರು ಲಕ್ಷಮ್ಮ, ಕಠಿಣ ಸ್ವಭಾವದ ಅತ್ತೆ. ಮನೆಯೊಳಗೆ ಅವಳ ಮಾತೇ ಕಾನೂನು. ಅವಳ ಸೊಸೆ ರಾಧಾ, ಓದು ಕಡಿಮೆ ಇದ್ದರೂ ಮನಸ್ಸಿನಲ್ಲಿ ಪ್ರೀತಿ ತುಂಬಿಕೊಂಡಿದ್ದಳು. ರಾಧಾ ಮನೆಗೆ ಬಂದ ಮೊದಲ ದಿನದಿಂದಲೇ ಲಕ್ಷಮ್ಮನಿಗೆ ಅವಳ ಮೇಲೆ ಸಂಶಯ. ಇವಳು ನನ್ನ ಮಗನ ಮನಸ್ಸನ್ನು ನನ್ನಿಂದ ದೂರ ಮಾಡ್ತಾಳೆ ಅನ್ನೋ ಭಾವನೆ. ಬೆಳಗ್ಗೆಯಿಂದ ರಾತ್ರಿ ತನಕ ರಾಧಾ ಕೆಲಸ. ಅಡುಗೆ, ನೀರು, ಹಸುವಿಗೆ ಮೇವು ಎಲ್ಲವೂ ಅವಳ ಹೊಣೆ. ಆದರೂ ಲಕ್ಷಮ್ಮನಿಂದ ಒಳ್ಳೆಯ ಮಾತು ಒಂದೂ ಇಲ್ಲ. ಒಂದು ದಿನ ಲಕ್ಷಮ್ಮ ತೀವ್ರ ಅಸ್ವಸ್ಥಳಾದಳು. ಮಗ ಕೆಲಸಕ್ಕೆ ಹೋಗಿದ್ದ. ರಾಧಾ ಒಬ್ಬಳೇ ಅತ್ತೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಯಿತು. ರಾತ್ರಿ ಪೂರಾ ಜಾಗರಣೆ, ಔಷಧಿ, ನೀರು ಎಲ್ಲವೂ ಮೌನವಾಗಿ. ಬೆಳಗಿನ ಜಾವ ಲಕ್ಷಮ್ಮ ಕಣ್ಣು ತೆರೆದು ನೋಡಿದಾಗ ತನ್ನ ಪಕ್ಕದಲ್ಲಿ ನಿದ್ದೆಯಿಲ್ಲದೆ ಕುಳಿತಿದ್ದ ರಾಧಾ. ಕಣ್ಣು ತುಂಬಿ ಬಂತು. ನಾನು ನಿನಗೆ ಎಷ್ಟು ಕಠಿಣವಾಗಿದ್ದೇನೆ, ಆದರೂ ನೀನು ನನ್ನನ್ನು ತಾಯಿಯಂತೆ ನೋಡಿಕೊಂಡಿದ್ದೀಯಲ್ಲ ಎಂದು ಕೈಹಿಡಿದಳು. ರಾಧಾ ಮೃದುವಾಗಿ ನುಡಿದಳು, ಅತ್ತೆ ಅಂದ್ರೆ ನನ್ನ ಅಮ್ಮನೇ ಅಲ್ವಾ? ಆ ದಿನದಿಂದ ಲಕ್ಷಮ್ಮ ಬದಲಾಗಿದಳು. ಮನೆ ತುಂಬಿತು ಪ್ರೀತಿ, ಮಾತುಗಳಲ್ಲಿ ಮೃದುತೆ. ಅತ್ತೆ ಸೊಸೆ ನಡುವೆ ಗೋಡೆ ಬಿದ್ದಿತು, ಸಂಬಂಧ ಬೆಳೆದಿತು. ಕಥೆಯ ಸಂದೇಶ: ಪ್ರೀತಿ ಮತ್ತು ಸಹನೆ ಕಠಿಣ ಮನಸ್ಸನ್ನೂ ಗೆಲ್ಲಬಹುದು. ಅತ್ತೆ ಸೊಸೆ ಸಂಬಂಧ ಶತ್ರುತ್ವವಲ್ಲ, ಅದು ತಾಯಿ ಮಗಳ ಬಂಧನವಾಗಬಹುದು.